ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಶಾಲೆಯಲ್ಲಿ ಪರೀಕ್ಷೆ ಮುಗಿಸಿಕೊಂಡು ಸಮೀಪದ ಜಯಮಂಗಲಿ ನದಿಯಲ್ಲಿ ಈಜಾಡಲು ತೆರಳಿದ್ದ ಬಾಲಕ ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿರುವ ಘಟನೆ ತುಮಕೂರು ಜಿಲ್ಲೆಯ ಕೊಡಗೇನಹಳ್ಳಿಯಲ್ಲಿ ನಡೆದಿದೆ. 14 ವರ್ಷದ ಹರ್ಷವರ್ಧನ್ ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿದ ಬಾಲಕ. ರಂಗನಹಳ್ಳಿ ಗ್ರಾಮದ ದೇವರಾಜು ಅವರ ಮಗ ಹರ್ಷವರ್ಧನ್ ಕೊಡಗೇನಹಳ್ಳಿ ಪ್ರೌಢಶಾಲೆಯಲ್ಲಿ 8ನೇ ತರಗತಿ ಓದುತ್ತಿದ್ದ. ಪಟ್ಟಣದ ಬಿಸಿಎಂ ಹಾಸ್ಟೆಲ್ನಲ್ಲಿದ್ದ. ಮಂಗಳವಾರ ಶಾಲೆಯಲ್ಲಿ ನಡೆದ ಚಿತ್ರಕಲೆ ಪರೀಕ್ಷೆಗೆ ಹಾಜರಾಗಿ ಮಧ್ಯಾಹ್ನ 1:30ಕ್ಕೆ ಶಾಲೆ ಬಿಟ್ಟ ನಂತರ ಸ್ನೇಹಿತರ ಜೊತೆಗೂಡಿ ಜಯಮಂಗಲಿ ನದಿಯಲ್ಲಿ ಈಜಲು ತೆರಳಿದ್ದಾನೆ. ಈ ವೇಳೆ ಸುಮಾರು 15ರಿಂದ 20 ಅಡಿ ಆಳದ ಗುಂಡಿಯಲ್ಲಿ ಮುಳುಗಿ ಮೃತಪಟ್ಟಿದ್ದಾನೆ. ಪುತ್ರನನ್ನು ಕಳೆದುಕೊಂಡ ಹರ್ಷವರ್ಧನ್ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಸಾವಿನ ಬಗ್ಗೆ ಸೂಕ್ತ ತನಿಖೆ ನಡೆಸಿ ನ್ಯಾಯ ಒದಗಿಸಬೇಕು ಎಂದು ಪೋಷಕರು ಪೊಲೀಸರನ್ನ ಒತ್ತಾಯಿಸಿದರು. ಹಿಂದೆ ಇಲ್ಲಿ ಕೆಲ ಮರಳು ದಂಧೆಕೋರರು ಮರಳು ತುಂಬಲು ಆಳವಾದ ಗುಂಡಿಗಳನ್ನು ತೆಗೆದ ಪರಿಣಾಮ 15ರಿಂದ 20 ಅಡಿಯಷ್ಟು ಆಳವಾದ ಗುಂಡಿಗಳಾಗಿದ್ದವು. ಅಪರೂಪಕ್ಕೆ ನದಿ ಹರಿದಾಗ ಗುಂಡಿಯಲ್ಲಿ ನೀರು ನಿಲ್ಲುವಂತಾಗಿದೆ. ಈಗ ಬಿಸಿಲಿಗೆ ಕೆಲ ವಿದ್ಯಾರ್ಥಿಗಳು ನೀರು ಹಾಗೂ ಗುಂಡಿಯ ಆಳ ತಿಳಿಯದೆ ನೀರಿನಲ್ಲಿ ಮುಳುಗಿ ಸಾಯುವಂತಾಗಿದೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
10 ಜನ ಹುಡುಗರು ಇದ್ದರು. ಅವ್ರ ಹೆಸರು ನನಗೆ ಗೊತ್ತಿಲ್ಲ ಯಾರು. ಆಗ ಅಲ್ಲಿ ಬಟ್ಟೆ ಇಟ್ಟಿರ್ತಾವೆ, ಬಟ್ಟೆ ಇನ್ನೂ ಬಿಚ್ಚಾಕ್ತಾಯಿದ್ರು. ನಾನು ದನ ಹಿಡ್ಕೊಬಂದು ನೀರು ಕುಡ್ಸ್ಕೊಂಡು ಹೋದೆ ನಾನು. ಅಷ್ಟ್ರಲ್ಲಿ ಇನ್ನೂ ಏನೂ ಆಗಿರಲಿಲ್ಲ, ಇನ್ನೂ ಬಟ್ಟೆ ಬಿಚ್ಚಾಕ್ತಾಯಿದ್ರು ನಾನು ಬಂದಾಗ ಅಷ್ಟೇ. ತಿರುಗಿ ನಾವು ಕುರುಬ್ ನಾಗರಾಜಪ್ಪ ಅವ್ರ ಮಗ ಬಂದಾಗ ಇವರು ಇಲ್ಲಿ ಅಲ್ಲಿಗೆ ಬಂದಿರೋಂತ. ಇಲ್ಲಿ ನಾಗರಾಜಪ್ಪನ ಮಗ ಮೋಹನ ಫೋನ್ ಮಾಡ್ದ, ತಗೊಂಡು ನಂಬರ್ ತಗೊಂಡು ಬ್ಯಾಗಲ್ಲೇ ಇತ್ತು. ಇಬ್ಬರು ಇದ್ವಿ, ಜೊತೆಗೆ ಇದ್ವಿ, ಅವರು ನಾನು ಇಬ್ರು. ಅದನ್ನು ತಗೊಂಡ್ವಿ, ಅದು ತೆಗೆದು ನೋಡಿ ಅವರಪ್ಪ ಫೋನ್ ಮಾಡಿದ್ವಿ.
ಅಣ್ಣ, ಹಿಂಗೆ ನಿಮ್ಮ ಹುಡುಗ ನೋಡ್ರಿ, ಹಿಂಗೆ ಬ್ಯಾಗ ಇಲ್ಲೇ ಇದ್ದಾನೆ, ಬರ್ರಿ ನೀವು ಅಂತ ಹೇಳಿ ಫೋನ್ ಮಾಡೋದಕ್ಕೆ ಈಗ ಬರ್ತಾ ಇದ್ದೀನಿ ತಡೀರಪ್ಪ ಅಂದ್ರು ಅವರಪ್ಪ.
ಅಷ್ಟಾ?
ಗೊತ್ತಿಲ್ಲ, ನಾವು ಬೇರೆ ನೋಡ ನೀರು ಹಾಕಿದ್ ನೋಡ್ಲ.
ಶಿರಾ ತಾಲೂಕಿನ ಗುಂಡಪ್ಪನ ಚೆಕ್ಕೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರಿ ಸಂಘದ ನೂತನ ಅಧ್ಯಕ್ಷರಾಗಿ ಜಿ ರಾಜಣ್ಣ, ಉಪಾಧ್ಯಕ್ಷರಾಗಿ ಜಿ ಗುಣಯ್ಯ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನಿರ್ದೇಶಕರಾದ ಬಿಕೆ ಕಮಲಮ್ಮ, ಮುದ್ದಮ್ಮ, ಜಿಪಿ ಗೌಡ, ಮಾಜಿ ಅಧ್ಯಕ್ಷ ಬಿ ಗುಣಯ್ಯ, ಜಿ ಅಶೋಕ್, ರಂಗಪ್ಪ, ಹನುಮಂತರಾಯಪ್ಪ, ಶ್ರೀಧರ್, ಕಾಮಗೊಂಡನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಕೆಎನ್ ಮಂಜುನಾಥ್, ಹೊಂದಾರೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ಎಚ್ ಸೋಮಯ್ಯ, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ರಾಜಪ್ಪರು ಸಹ ನಡ್ಕೊಂಡು ಹೋಗ್ತಾರೆ ಅಂತ ಒಳ್ಳೆ ವ್ಯಕ್ತಿ ಅಂತ ಅವ್ರನ್ನ ಆಯ್ಕೆ ಮಾಡೋದು. ಅದೇ ಥರ ಎಲ್ಲ ಸಹಕಾರ ಸಂಘದ ನಿರ್ದೇಶಕರು ಬಂದಿರೋದು ಎಲ್ಲ ಸೇರಿಯೋರಿಗೂ ನನ್ನ ಅನಂತರಂತ ವಂದನೆಗಳನ್ನು ಅರ್ಪಿಸುತ್ತೆ. ಗುಂಡಪ್ಪ ಚಿಕ್ಕೇನಹಳ್ಳಿ ವತಿಯಿಂದ ಈ ನಮ್ಮ ಅಧ್ಯಕ್ಷರನ್ನ ಮಾಡಿರುವಂತಹ ರಾಜಣ್ಣರವ್ರಿಗೂ ಹಾಗೂ ನಮ್ಮ ಸಹಕಾರ ಸಂಘಕ್ಕೆ ಗೆಸ್ಟಾಗಿ ಬಂದಿರೋಂಥ ಮಂಜಣ್ಣನವ್ರಿಗೂ ಹಾಗೂ ಮತ್ತು ನಿರ್ದೇಶಕರಿಗೂ ಎಲ್ಲ ನಾವು ವಂದಿಸ್ತಾ, ಈ ಸಹಕಾರ ಸಂಘ ಅತ್ಯುತ್ತಮವಾಗಿ ನಡೆದುಕೊಂಡು ಯಾವುದೇ ಒಂದು ತಂಟೆ ತಕರಾರು ಇಲ್ದಂಗೆ ನಡ್ಕೊಂಡು ಹೋಗ್ಬೇಕು. ಒಂದು ಕೊಂದೆ ಕೊರತೆ ಇಲ್ದಂಗೆ ಯಾವುದೇ ಸಂದರ್ಭದಾಗೂ ಏನೇ ಒಂದು ಅವ್ಯವಹಾರ ಆಗ್ದಂಗೆ ನೋಡ್ಕೊಂಡು ನಮ್ಮ ಸಹಕಾರ ಸಂಘ ಅತ್ಯುತ್ತಮ ನಡ್ಕೊಂಡು ಹೋಗ್ಬೇಕು ಎಂಬುದೇ ಪ್ರತಿಯೊಂದು ಸಹ ಇವು ನಿರ್ದೇಶಕರ.
ಇವತ್ತು ಅಧ್ಯಕ್ಷರು ಮಾಡಿದ್ದೀವಿ ರಾಜಣ್ಣ ಅವ್ರನ್ನ. ಅವ್ರು ಚೆನ್ನಾಗಿ ಎಲ್ಲರೂ ಕ್ರಮಬದ್ಧವಾಗಿ ಮಾಡ್ಕೊಂಡು ಹೋಗ್ತಾರೆ ಅಂತ ಒಂದು ಭರವಸೆ ಐತೆ. ಅದೇ ರೀತಿ ನಡ್ಸ್ಕೊಂಡು ಹೋಗ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಗುಂಡಪ್ಪ ಚಿಕ್ಕನಹಳ್ಳಿ ಇಂದು 19/3/2025ರಲ್ಲಿ ನಡೆದಂಥ ಚುನಾವಣೆಯಲ್ಲಿ ಇಂದು ಅವಿರೋಧವಾಗಿ ನಮ್ಮ ಸ್ನೇಹಿತರಾದಂಥ ಜಿ ರಾಜಣ್ಣನವರು ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಉಪಾಧ್ಯಕ್ಷರಾಗಿ ಗುಂಡಪ್ಪನವರು ಸಹ ಆಯ್ಕೆಯಾಗಿದ್ದಾರೆ. ಇವರಿಗೆ ಸಹಕಾರ ಕೊಟ್ಟಂಥ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ನಿರ್ದೇಶಕರಿಗೂ ಹಾಗೂ ಗ್ರಾಮಸ್ಥರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಅದೇ ರೀತಿ ಈಗೇನು ನಮ್ಮ ಜಿ ರಾಜಣ್ಣನವರು ಅಧ್ಯಕ್ಷರಾಗಿದ್ದಾರೋ ಮುಂದಿನ ಅವಧಿಯಲ್ಲಿ ಭಾಳ ಅತ್ಯುತ್ತಮವಾಗಿ, ಏಕೆಂದರೆ ಇವತ್ತು ಇಲ್ಲಿ ಹಾಲು ಉತ್ಪಾದನೆ ಭಾಳ ಅತ್ಯುತ್ತಮವಾಗಿ ನಡೀತಾ ಇದೆ ಅಂತ. ಯಾಕೆಂದರೆ ಇವತ್ತು ಸಹ 80ರಿಂದ 8 ಕ್ಯಾನಿಂದ 10 ಕ್ಯಾನ್ವರೆಗೂ ಹಾಲು ಸಹ ಬರ್ತಾ ಇದೆಯಂತೆ ಬೊಮ್ಮಸಂದ್ರ ಮತ್ತು ಗುಂಡಪ್ಪ ಚಿಕ್ಕನಹಳ್ಳಿ. ಅದೇ ರೀತಿ ಇನ್ನೂ ಉತ್ತಮ ರೀತಿಯಲ್ಲಿ ನಮ್ಮ ರಾಜಣ್ಣನವರು ಮುಂದೆ ಬರುವಂಥ ಇನ್ನೇನು ಅವಧಿಯಲ್ಲಿದೆ, 3 ವರ್ಷ ಅವಧಿಯಲ್ಲಿ ಈಗೇನು ಫಸ್ಟ್ನೇ ಅವಧಿ ರಾಜಣ್ಣ ಮತ್ತು ಎರಡನೇ ಅವಧಿ ಮುದ್ದಮ್ಮ ಹಾಗೂ ಮೂರನೇ ಅವಧಿಗೆ ರಾಜಣ್ಣರಂತ ಏನು ಮಾತಾಡಿದಾರೋ ಅದರಂತೆ ಎಲ್ಲ ಸಹ ಸಹಕಾರ ಕೊಟ್ಕೊಂಡು ನಡೆಸ್ಕೊಂಡು ಹೋಗಲಿ. ಇದೇ ಹಾಲು ಉತ್ಪಾದಕರ ಸಹಕಾರ ಸಂಘ ಅತ್ಯುತ್ತಮವಾಗಿ ಯಶಸ್ವಿಗೊಳಿಸಲಿ ಅಂತ ಹಾರೈಸಿ.
ಚಿಕ್ಕನಹಳ್ಳಿ ಗ್ರಾಮದಲ್ಲಿ ಹಾಲಿನ ಸಹಕಾರ ಸಂಘದ ಹಾಲು ಉತ್ಪಾದಕರ ಸಂಘದ 2 ವರ್ಷದ ಅವಧಿಗೆ ನಮ್ಮ ಗುಂಡಯ್ಯನವರು ಆದಂಥ ಅವ್ರನ್ನ 2 ವರ್ಷ ಅಧ್ಯಕ್ಷರನ್ನಾಗಿ ಮಾಡಿದ್ವಿ. 2 ವರ್ಷ ಆದಮೇಲೆ ತದನಂತರ ನನ್ನನ್ನು ಜಿ ರಾಜಣ್ಣ, ಕೆ ಗುಂಡಪ್ಪ ಆದಂಥ ನನ್ನನ್ನು ಆಯ್ಕೆ ಮಾಡಿದ್ದಾರೆ. 2 ವರ್ಷ ಅಂತ ಹೇಳಿದರು, ಆದರೆ ನನಗೆ ಬೇಡ, ಒಂದೇ ವರ್ಷ ಕೊಡಿರಿ, ಮುಂದಿನ 1 ವರ್ಷ ಬೇರೆ ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ಬೇರೆಯವ್ರಿಗೆ ಚಾನ್ಸ್ ಕೊಡೋಣ ಅಂತ ನಾನೇ ಅವರಿಗೆ ಸತ್ಯವಾಗಿ ಹೇಳಿದ್ದೀನಿ. ಅದರಂತೆ ಇನ್ನು ಮುಂದೆ 3 ವರ್ಷ 29 ತಿಂಗಳು ಐತೆ, ಅದರಲ್ಲಿ 1 ವರ್ಷ ಕೊಟ್ಟು ಇನ್ನು ಮುದ್ದಮ್ಮನವರಿಗೆ 1 ವರ್ಷ ಕೊಟ್ಟು ಉಳಿಕೆ ದಿನ ಇರ್ತಕ್ಕಂಥ ಅವಧಿಯನ್ನು ಬೇರೆ ನಮ್ಮ ರಾಜಣ್ಣರಿಗೆ ಕೊಡಬೇಕು ಅಂತ ನಾನು ಸ್ವಯಾರ್ಜಿತವಾಗಿ ಹೇಳಿರ್ತೇನೆ. ಅದರಂತೆ ನಾವು ಮುಂದಿನ ದಿನ ನಡ್ಕೊಂಡು ಹೋಗ್ತೀವಿ ಅಂತ ಇದು ದೇವಸ್ಥಾನದ ಮುಂದೆ ನಾನು ಪ್ರಾಮಾಣಿಕವಾಗಿ ಹೇಳ್ತೇನೆ. ನಮ್ಮ ಡೈರಿಯಲ್ಲಿ ಅಧ್ಯಕ್ಷರು ಮಾಡಿದ್ದಾರೆ. ಅವಿರೋಧ ಆಯ್ಕೆಯನ್ನು ಮಾಡಿರ್ತಕ್ಕಂಥ ನಮ್ಮ ನಿರ್ದೇಶಕರುಗಳು ಎಲ್ಲರಿಗೂ ಅವರಿಗೆ ನಾನು ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ನನ್ನ ಅಧ್ಯಕ್ಷತೆಯನ್ನು ಮಾಡಿರೋದಕ್ಕೆ ನಾನು ಮುಂದೆ ಯಾವುದೇ ಒಂದು ಅವ್ಯವಹಾರ ಯಾವುದು ಆಗದಂತೆ ನಡೆದುಕೊಂಡು ನಾನು ಮುಂದಿನ ದಿನಗಳಲ್ಲಿ ಒಳ್ಳೆಯ ಆಡಳಿತವನ್ನು ಕೊಡ್ತೇನೆ ಅಂತ ಬಲಪೂರ್ವಕವಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ.
ಆಗದಂತ ಆಡಳಿತ.
ಸಂಘ ನಿರ್ಮಿತ ಗುಂಡಪ್ಪ ಚಿಕ್ಕೇನಹಳ್ಳಿ, ಶಿರಾ ತಾಲೂಕು. ಈ ಸಂಘದಲ್ಲಿ ರಾಜ್ಯ ತೆರವಾದ ಅಧ್ಯಕ್ಷ ಸ್ಥಾನಕ್ಕೆ ಈ ದಿನ ಅಂದರೆ 19/3/2025 ನಿಗದಿಪಡಿಸಿದ್ದು, ಅಧ್ಯಕ್ಷ ಸ್ಥಾನಕ್ಕೆ ಜಿ ರಾಜಣ್ಣ ಬಿನ್ ಕೆ ಗುಂಡಪ್ಪ ರವರು ನಾಮಪತ್ರ ಸಲ್ಲಿಸಿರುತ್ತಾರೆ. ಇವರ ಸೂಚಕರಾಗಿ ಮುದ್ದಮ್ಮರವರು ಸೂಚಿಸಿ ಸಹಿ ಮಾಡಿರುತ್ತಾರೆ. ಅನುಮೋದಕರಾಗಿ ಗುಂಡಯ್ಯ ಬಿ ರವರು ಅನುಮೋದಿಸಿ ತಮ್ಮ ಸಹಿ ಮಾಡಿರುತ್ತಾರೆ. ಇವರ ವಿರುದ್ಧವಾಗಿ ಯಾವುದೇ ಅರ್ಜಿಗಳು ಸ್ವೀಕೃತವಾಗದ ಇಲ್ಲುವುದರಿಂದ ಅಧ್ಯಕ್ಷರಾಗಿ ಈ ದಿನಾಂಕದ ಮುಂದಿನ ಅವಧಿಗೆ ಅಧ್ಯಕ್ಷರಾಗಿ ಜಿ ರಾಜಣ್ಣ ಬಿನ್ ಕೆ ಗುಂಡಪ್ಪರವರು ಅವಿರೋಧ ಆಯ್ಕೆ ಈಗ ಈ ಸಭೆಯಲ್ಲಿ ಘೋಷಿಸಲಾಯಿತು.
ಏ ಮುದ್ದಕ ಯಾರು?
ಕಾಡುಗೊಲ್ಲ ಸಮುದಾಯದ ಪ್ರಮುಖ ವೃತ್ತಿ ಕುರಿ ಸಾಗಾಣಿಕೆಗೆ ಸರ್ಕಾರ ಹೆಚ್ಚು ಒತ್ತು ನೀಡಬೇಕು ಹಾಗೂ ಶಿರಾದಲ್ಲಿ ನಿರ್ಮಾಣವಾಗುತ್ತಿರುವ ವಧಾಗಾರದಲ್ಲಿ ಕನಿಷ್ಠ ಮಾರಾಟ ಬೆಲೆ ಪ್ರತಿ ಕೆಜಿಗೆ 500ರಿಂದ 600 ರೂಪಾಯಿಗಳ ಬೆಂಬಲ ಬೆಲೆ ನೀಡಬೇಕು ಎಂದು ಅಧಿವೇಶನದಲ್ಲಿ ಸರ್ಕಾರವನ್ನ MLC Chidanand M Gowda ಒತ್ತಾಯಿಸಿದ್ದಾರೆ. ಇಂದು ಮೇಲ್ಮನೆ ಅಧಿವೇಶನದಲ್ಲಿ ಮಾತನಾಡಿದ ಜನಪ್ರಿಯ ವಿಧಾನ ಪರಿಷತ್ ಶಾಸಕರಾದ ಚಿದಾನಂದ್ ಎಂ ಗೌಡ ಅವರು, ನಮ್ಮ ಶಿರಾ ತಾಲೂಕಿನಲ್ಲಿರುವ ಕಾಡುಗೊಲ್ಲ ಸಮುದಾಯವು ಕುಲಕಸುಬು ಎಂಬಂತೆ ಕುರಿ ಸಾಗಾಣಿಕೆಯನ್ನ ಮಾಡುತ್ತಿದೆ. ಪ್ರತಿ ವರ್ಷ ನವೆಂಬರ್ ಇಂದ ಮೇ ಜೂನ್ ತಿಂಗಳು ರಾಜ್ಯದ ನಾನಾ ಭಾಗಗಳಿಗೆ ಕುರಿ ಮೇಯಿಸಲು ಗುಳೆ ಹೋಗುತ್ತಿದ್ದಾರೆ. ಹೋದಂತ ಸಂದರ್ಭದಲ್ಲಿ ಅನೇಕ ಸಮಸ್ಯೆಗಳನ್ನ ಎದುರಿಸುತ್ತಿದ್ದಾರೆ. ವಲಸೆ ಹೋದಂತ ಸಂದರ್ಭದಲ್ಲಿ ಕೆಲವೊಂದು ಕಡೆ ಪೊಲೀಸ್ ಕೇಸ್ ಆಗುತ್ತದೆ. ಅಂತಹ ಸಂದರ್ಭಗಳಲ್ಲಿ ಸರ್ಕಾರ ಅವರ ಬೆಂಬಲಕ್ಕೆ ನಿಂತು ಮೂಲಸೌಕರ್ಯ ನೀಡಬೇಕು. ಕುರಿ ಸಾಗಾಣಿಕೆಗೆ ಲೋನ್ ನೀಡುತ್ತಿಲ್ಲ, ಆದ್ದರಿಂದ ಕೂಡಲೇ ಲೋನ್ ನೀಡಲು ಪೂರಕ ವಾತಾವರಣ ನಿರ್ಮಿಸಬೇಕು ಎಂದು ರಾಜ್ಯ ಸರ್ಕಾರದ ಸಚಿವರ ಗಮನಕ್ಕೆ ತಂದರು.
ಕರ್ನಾಟಕ ರಾಜ್ಯದಲ್ಲಿ ಶಿರಾ ತಾಲೂಕು ಅತಿ ಹೆಚ್ಚು ಕುರಿ ಮತ್ತು ಮೇಕೆಗಳನ್ನು ಹೊಂದಿದೆ. ಅದರಲ್ಲಿ 4,78,500 ಕುರಿಗಳನ್ನು ಶಿರಾ ತಾಲೂಕಿನಲ್ಲಿ ಇವರು ಲೆಕ್ಕ ಹಾಕಿದ್ದಾರೆ.
ಯಾರು ಹೇಳ್ತಾರೆ?
ಹಾಗೆ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನಲ್ಲಿ ಅತಿ ಹೆಚ್ಚು ಮೇಕೆಗಳು 1,61,129 ಮೇಕೆಗಳಿದೆ ಅಂತ ಮಾಹಿತಿ ಕೊಟ್ಟಿದ್ದಾರೆ.
ಉತ್ತರ ಬಂದಿದೆ, ಕರಿತೀನಿ. ವರ್ಗಾವಣೆ ಆಗಿದೆಯಲ್ಲ, ಸರಿ. ಈ ಭಯವನ್ನು ಕರಿಬೇಕಲ್ಲ,
ಇಲ್ಲಿ ಎರಡನೇ ಪ್ರಶ್ನೆ, ಪಶುಪಾಲನಾ ಇಲಾಖೆಯಿಂದ ಕುರಿ ಮತ್ತು ಮೇಕೆ ಸಾಕಾಣಿಕೆ ಪೂರಕ ವಾತಾವರಣ ನಿರ್ಮಾಣಕ್ಕಾಗಿ ಶಿರಾ ತಾಲೂಕಿನ ರೈತರಿಗೆ ನೀಡುತ್ತಿರುವ ಸೌಲಭ್ಯಗಳು ಯಾವುವು ಅಂತ.
ಸರಿ.
ಮಾನ್ಯ ಸಚಿವರೇ, ಈಗ 4,78,000 ಕುರಿ ಅಂತ ಹೇಳಿದ್ರೆ ಈ ಶಿರಾ ತಾಲೂಕು ಇಡೀ ಕರ್ನಾಟಕ ರಾಜ್ಯದಲ್ಲಿ ಕುರಿ ಸಾಕಾಣಿಕೆಯಲ್ಲಿ ವಿಶೇಷವಾಗಿ ನಮ್ಮ ಕಾಡುಗೊಲ್ಲ ಸಮುದಾಯ ಏನಿದೆ ಇದನ್ನ ಒಂದು ರೀತಿ ಕುಲಕಸುಬು ಅನ್ನೋ ರೀತಿ ಈ ಒಂದು ವೃತ್ತಿನಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಬೇರೆ ಬೇರೆ ಭಾಗದಲ್ಲಿ ಕುರುಬರು ಈ ವೃತ್ತಿಯನ್ನು ಮಾಡಿದ್ರೆ ಶಿರಾ ಮತ್ತು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಕಾಡುಗೊಲ್ಲರು ಮತ್ತು ಗೊಲ್ಲ ಸಮುದಾಯ ಇದರಲ್ಲಿ ಹೆಚ್ಚು ತೊಡಗಿಸ್ಕೊಂಡಿದೆ. ಇಲ್ಲಿ ಸಮಸ್ಯೆ ಏನಂತ ಹೇಳಿದ್ರೆ, ಈ ಪ್ರತಿ ವರ್ಷ ನವೆಂಬರ್ ತಿಂಗಳಿನಿಂದ ಮೇ ತಿಂಗಳವರೆಗೆ ಈ ಸಮ್ಮರ್ ಬಂದಾಗ, ಮಳೆಗಾಲ ನಿಂತೋದಾಗ ನಮ್ಮಲ್ಲಿ ಏನಾಗಿದೆ, ಆ ಕುರಿಗಳನ್ನು ಮೇಯಿಸೋದಕ್ಕೆ ಇದ್ದಂಥ ಸೇಂದಿವನ ಇರ್ಬೋದು ಅಥವಾ ಗೋಮಾಳ ಇರ್ಬೋದು, ಇದೆಲ್ಲ ಬೇರೆ ಬೇರೆ ಕಾರಣಕ್ಕಾಗಿ ನಿವೇಶನಗಳು ಮಾಡಿ ಹಂಚಿಬಿಟ್ಟಿದ್ದಾರೆ. ಕುರಿ ಮೇಯಿಸೋದಕ್ಕೆ ಜಾಗ ಇಲ್ಲ. ಆದರೂ ಕೂಡ ಕುರಿ ಒಂದು ವಧಾಗಾರ ಪ್ರಾರಂಭ ಆಗುತ್ತೆ ನಮ್ಮಲ್ಲಿ. ಇಡೀ ರಾಜ್ಯದಲ್ಲಿ ಎಲ್ಲೂ ಇಲ್ಲ, ಶಿರಾದಲ್ಲಿ ವಧಾಗಾರ 2017ರಲ್ಲಿ ಸರ್ಕಾರದ ವತಿಯಿಂದ ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮದ ವತಿಯಿಂದ ಪ್ರಾರಂಭ ಆಗುತ್ತೆ. ದಿನಕ್ಕೆ 1,500 ಕುರಿ ಮೇಕೆಗಳನ್ನು ವಧೆ ಮಾಡ್ತೀವಿ ಅಲ್ಲಿ ಅನ್ನೋ ಒಂದು ಅಂದಾಜನ್ನು ಸರ್ಕಾರ ಇಟ್ಕೊಂಡಿದೆ. ಇಲ್ಲಿ ನಮಗೆ ಒಂದಷ್ಟು ಕ್ಲಾರಿಫಿಕೇಶನ್ ಬೇಕಾಗತ್ತೆ. ಈ ವಧಾಗಾರ ಯಾವ ದೃಷ್ಟಿಯಿಂದ ಪ್ರಾರಂಭ ಆಯಿತು ಉತ್ತರ ಕೊಟ್ಟಿದ್ದೀರಿ, ಆದರೆ ಇದಕ್ಕೆ ತಗುಲಿದ ವೆಚ್ಚ ಎಷ್ಟು ಅಂತ ಕೇಳಿದ್ರೆ 40
ಏನು ಮಾಡ್ಬೇಕು ಕೇಳಿ, ಏನು ಮಾಡ್ಬೇಕು ಕೇಳಿ, ಕೇಳಿ, ಕ್ವಶನ್ ಕೇಳಿ.
ಸಭಾಪತಿಗಳೇ, 44 ಕೋಟಿ 63 ಲಕ್ಷ ರೂಪಾಯಿ ಅಂದಾಜು ವೆಚ್ಚ, ಅದರಲ್ಲಿ 26 ಕೋಟಿ 56 ಲಕ್ಷ ರೂಪಾಯಿ ವ್ಯಯ ಆಗಿದೆ. ಇನ್ನು 16 ಕೋಟಿ ಅಂತ ಹೇಳಿದ್ರಿ, ಅದನ್ನ ಯಾರು PPP ಮಾಡಲ್, ಅದೇನು ಟೆಂಡರ್ ಮುಖಾಂತರ PPP ಮಾಡಲ್ ಅವರು ಯಾರು Mrs Pratha meat works private limited ಅನ್ನೋರು, ಇವರಿಗೆ ಅದೇನು ಟೆಂಡರ್ ಮುಖಾಂತರ ಆಯ್ತಾ ಅಥವಾ ಅವ್ರ ಇನ್ವೆಸ್ಟ್ಮೆಂಟ್ ಏನಾದರೂ ಇದೆಯಾ? 20 ಎಕರೆ ಜಮೀನು ಮತ್ತೆ 44.63 ಕೋಟಿ ಸರ್ಕಾರದ ದುಡ್ಡು, ಇವೆರಡನ್ನೂ ಕೊಡಲಾಗಿದೆ ಅಲ್ಲಿ. ಇದು ನಮ್ಮ ಕುರಿಗಾರರಿಗಾಗಂತ ಬೆನಿಫಿಟ್ ಏನು? ಈಗ ನಮ್ಮ ಕುರಿಗಾಯಿಗಳ ಬೇಡಿಕೆ ಇದೆ, ಕನಿಷ್ಠ ಬೆಂಬಲ ಬೆಲೆ MSP, maximum ಅಥವಾ ಮಿನಿಮಮ್ ಸಪೋರ್ಟಿಂಗ್ ಪ್ರೈಸ್ ಅಂತೇಳಿ ಕನಿಷ್ಠ 500 ರೂಪಾಯಿ ಅವರಿಗೆ, 500ರಿಂದ 600 ರೂಪಾಯಿ ಅವರಿಗೆ ಬೇಡಿಕೆ ಇದೆ. ಅದಕ್ಕೆ ಸರ್ಕಾರ ಯಾವ ಒಂದು ಭರವಸೆಯನ್ನ ನೀಡುತ್ತೆ?
ಸಚಿವರ ಉತ್ತರ ಹೇಳಿ.
ಮಾನ್ಯ ಸಭಾಧ್ಯಕ್ಷರೇ, ವದಾಗಾರ ಕಾಮಗಾರಿ ಮುಗಿದಿದೆ, ಇನ್ನೂ ಉದ್ಘಾಟನೆ ಆಗಿಲ್ಲ. ಸದ್ಯದಲ್ಲಿ ಉದ್ಘಾಟನೆ ಆಗುತ್ತೆ. ಆದರೆ ಉದ್ಘಾಟನೆಗೆ ಸಂಪೂರ್ಣವಾಗಿ ತಯಾರಿದೆ.
10 ವರ್ಷ ಆಯ್ತು.
ಫೆಬ್ರವರಿಗೆ ಕಾರ್ಯಾರಂಭ ಮಾಡುವಂತ ಅದಕ್ಕೆ ಫೆಬ್ರವರಿ ಅಷ್ಟೊತ್ತಿಗೆ ಕಾರ್ಯಾರಂಭದ ಘಟ್ಟಕ್ಕೆ ಬಂದಿದೆ. ಸದ್ಯದಲ್ಲೇ ಏನೋ ಒಂದು ರಾಜ್ಯದಲ್ಲಿ ಮೊದಲನೇ ಅಬೆಟರ್ ಆಗಿರೋದ್ರಿಂದ ಏನ್ ಹೇಳ್ತಾರೆ, ಇದನ್ನ ಮಾನ್ಯ ಮುಖ್ಯಮಂತ್ರಿಗಳ ಕಡೆಯಿಂದ ಉದ್ಘಾಟನೆ ಮಾಡಿಸ್ಬೇಕು ಅಂತ ಹೇಳಿ ಅವರ ಸಮಯ ಕೇಳಿದ್ದೇವೆ.
ಅದ
ಕೊಟ್ಟ ತಕ್ಷಣ ಇದನ್ನ ಉದ್ಘಾಟನೆ ಮಾಡ್ತೇವೆ. ಮೊದಲನೇದು ಈ ತರ ಅತ್ಯಾಧುನಿಕವಾದಂತಹ ವದಾಗಾರ ಮಾಡಿರ್ತಕ್ಕಂಥದ್ದು ಸಭಾಪತಿಗಳೇ. ಅನುಕೂಲ ಏನು ಅಂತ ಹೇಳಿದ್ರೆ, ಇಲ್ಲಿ ನಾವು ಮಾಮೂಲಿ ಬೇರೆ ಕಡೆ ಎಲ್ಲ ಅದನ್ನ ನಾವು ಮೆಷಿನ್ ಇಲ್ಲದೆ ಕೈಯಲ್ಲಿ ವಧೆ ಮಾಡೋದ್ರಿಂದ ಅದು ಸೈಂಟಿಫಿಕ್ ಸ್ಟ್ಯಾಂಡರ್ಡ್ಸ್ಗೆ ಬರೋದಿಲ್ಲ. ಅದು ಸುಮಾರು ಕಡೆ ನಾವು ಪ್ಯಾಕ್ ಮಾಡಬೇಕು, ಬೇರೆ ರಾಜ್ಯಕ್ಕೆ ಕಳಿಸ್ಬೇಕು, ಬೇರೆ ದೇಶಕ್ಕೆ ಕಳಿಸ್ಬೇಕು ಅಂದ್ರೆ ಈ ಕೈಯಲ್ಲಿ ಮಾಡುವಂಥ ಮ್ಯಾನ್ಯುವಲ್ ಸಿಸ್ಟಮ್ ಅಲ್ಲಿ ಫೈಟೋಸ್ಯಾನಿಟರಿ ಸ್ಟ್ಯಾಂಡರ್ಡ್ಸು ಮೀಟು ಆಗೋದಿಲ್ಲ, ಅದು ನಾವು ಕಳಿಸ್ಲಿಕ್ಕೆ ಆಗೋದು ಇಲ್ಲ. ಸೊ ಸೈಂಟಿಫಿಕ್ ವದಾಗಾರ ಮಾಡುವುದರಿಂದ ಗುಣಮಟ್ಟ ಕಾಪಾಡಬಹುದು, ಹಾಗೂ ಅದನ್ನ ಅಲ್ಲೇ ಪ್ಯಾಕ್ ಮಾಡಿ ಎಲ್ಲಿಗೆ ಬೇಕಾದರೂ ನಾವು ರಾಜ್ಯದ ಒಳಗೆ ರಾಜ್ಯದ ಹೊರಗೆ ಎಲ್ಲಿಗೆ ಬೇಕಾದರೂ ಕಳಿಸ್ಬೋದು. ಸೊ ಈ ಸೈಂಟಿಫಿಕ್ ಅಲ್ಲಿ ಆದಾಗ ಒಳ್ಳೊಳ್ಳೆ ನಾಳೆ 5 ಸ್ಟಾರ್ ಹೋಟ್ಲಿಗೆ ನಾವು ಸಪ್ಲೈ ಮಾಡಬೇಕು ಅಂದ್ರೆ ಮಿನಿಮಮ್ ಸ್ಟ್ಯಾಂಡರ್ಡ್ಸು ಇರಬೇಕಾಗತ್ತೆ. ಸೊ ಇದು ಮಾನ್ಯ ಸಭಾಪತಿಯವರೇ ಒಂದು 20 ವರ್ಷದಿಂದ ಬೇಡಿಕೆ ಇದು. ಆಧುನಿಕ ವದಾಗಾರ ಮಾಡಬೇಕು ಅನ್ನುವಂತಹದ್ದು ಬಹಳ ಹಳೇ ಬೇಡಿಕೆ, ಅಂತಿಮವಾಗಿ ಒಂದು ಕಾರ್ಯರೂಪಕ್ಕೆ ಬಂದಿದೆ. ಸೊ ಇದು ಅನುಕೂಲ ಅನಾನುಕೂಲ ನೋಡಿಕೊಂಡು ಮುಂದೆ ಇನ್ನೂ ಈ ತರದ್ದು ಹೆಚ್ಚಿಗೆ ಮಾಡುವಂತದ್ರ ಕಡೆಗೂ ಕೂಡ ಗಮನ ಕೊಡ್ಬೋದು. ಖಂಡಿತವಾಗಿ ಇದು ರೈತರಿಗೆ ಅನುಕೂಲ ಆಗುತ್ತೆ. ನೀವು ನೇರವಾಗಿ ಏನ್ ಅನುಕೂಲ ಅಂದ್ರೆ, ಮಾರ್ಕೆಟ್ ಅಲ್ಲಿ ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಬಂದ್ರೆ ಅದು ರೈತರಿಗೂ ಅನುಕೂಲ ಆಗುತ್ತೆ, ಮಾರಾಟನೂ ಹೆಚ್ಚಾಗುತ್ತೆ, ಫಾಸ್ಟ್ ಆಗಿನೂ ಕೆಲಸ ಆಗುತ್ತೆ. ಈಗ ತಾವೇ ಯೋಚನೆ ಮಾಡಿ, 1500 ಕುರಿಯನ್ನ ಮೇಕೆಯನ್ನ ನಾವು ವಧೆ ಮಾಡಿ ಕ್ಲೀನ್ ಮಾಡಿ ಪ್ಯಾಕ್ ಮಾಡಬೇಕು ಅಂದ್ರೆ ಎಷ್ಟು ಸಮಯ ಆಗ್ತಿತ್ತು. ಅದನ್ನ ಈಗ ಫ್ಯಾಕ್ಟ್ರಿಯಲ್ಲಿ ಮಾಡುವುದರಿಂದ ಸೈಂಟಿಫಿಕ್ ಆಗು ಆಗುತ್ತೆ, ಹೈ ಸ್ಟ್ಯಾಂಡರ್ಡು ಇರುತ್ತೆ, ಬಹಳ ಸರಳವಾಗಿನೂ ಕೆಲಸ ಆಗುತ್ತೆ. ಮಾರ್ಕೆಟ್ ಅನ್ನ ಎಕ್ಸ್ಪ್ಯಾಂಡ್ ಮಾಡ್ಲಿಕ್ಕೆ, ನಮ್ಮ ಕುರಿ ಮಾಂಸಕ್ಕೆ ಮಾರುಕಟ್ಟೆಯನ್ನ ವಿಸ್ತರಣೆ ಮಾಡ್ಲಿಕ್ಕೆ ಇದು ಬಹಳ ಅನುಕೂಲ ಆಗುತ್ತೆ ಸಭಾಪತಿಯವರೇ. ಸೊ ಹಾಗಾಗಿ ಖಂಡಿತ ಇದು ರೈತರಿಗೆ ಅನುಕೂಲ ಆಗುತ್ತೆ. ಟೆಂಡರ್ ಮುಖಾಂತರ, PPP ಮುಖಾಂತರ ನಾವು ಕೊಟ್ಟಿದ್ದೇವೆ. ಸೊ ನೋಡೋಣ, ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ಸರ್ಕಾರಕ್ಕೂ ಒಂದು ಟ್ರಯಲ್ ಇದು. ಇದರಲ್ಲಿ ನೀವು ಹೇಳ್ದಂಗೆ ಅವ್ರದ್ದು ನಾಳೆ ಇದರಲ್ಲಿ ಏನೋ ಅವ್ರಿಗೆ ಲಾಭ ಇದೆಯೋ ನಮಗೆ ಲಾಭ ಇದೆಯೋ ಅವ್ರಿಗೆ ನಷ್ಟ ಇದೆಯೋ ನೋಡಿಕೊಂಡು ನೆಕ್ಸ್ಟ್ ಬೇಕಾದರೆ PPP ಮಾಡೆಲನ್ನು ಇನ್ನಷ್ಟು ಹೆಚ್ಚಿಗೆ ಮಾಡೋದ್ರ ಕಡೆಗೂ ಇದರ ಅನುಭವ ನೋಡ್ಕೊಂಡು ತೀರ್ಮಾನ ಮಾಡ್ತೀವಿ ಸರ್.
ಮಾರಕಾಸ್ತ್ರ ಝಳಪಿಸುತ್ತಾ ದ್ವಿಚಕ್ರ ವಾಹನದಲ್ಲಿ ವ್ಹೀಲಿಂಗ್ ಮಾಡುತ್ತಿದ್ದ ಇಬ್ಬರು ಆರೋಪಿಗಳನ್ನ ಬೆಂಗಳೂರಿನ ಕಾಮಾಕ್ಷಿ ಪಾಳ್ಯದ ಸಂಚಾರ ಠಾಣಾ ಪೊಲೀಸರು ಬಂಧಿಸಿದ್ದಾರೆ. 19 ವರ್ಷದ ಮಹೇಶ್ ಹಾಗೂ 19 ವರ್ಷದ ಮಂಜುನಾಥ್ ಬಂಧಿತ ಆರೋಪಿಗಳು. ಮಾರ್ಚ್ 15ರಂದು ಔಟರ್ ರಿಂಗ್ ರಸ್ತೆಯ ಚೌಡೇಶ್ವರಿ ನಗರ ಬಸ್ ನಿಲ್ದಾಣದ ಬಳಿ ಮಾರಕಾಸ್ತ್ರವನ್ನ ರಸ್ತೆಗೆ ಉಜ್ಜುತ್ತಾ ಸ್ಕೂಟರ್ನಲ್ಲಿ ವ್ಹೀಲಿಂಗ್ ಮಾಡುತ್ತಾ ಸಾಗಿದ್ದ ಆರೋಪಿಗಳ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿತ್ತು. ವಿಡಿಯೋ ವೈರಲ್ ಆಗುತ್ತಿದ್ದಂತೆ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ ಸಂಚಾರ ಠಾಣೆ ಪೊಲೀಸರು ಇಬ್ಬರು ಆರೋಪಿಗಳನ್ನ ಪತ್ತೆ ಹಚ್ಚಿ ಬಂಧಿಸಿದ್ದಾರೆ. ಆರೋಪಿಗಳು ತಮ್ಮ ಸಹಚರರೊಂದಿಗೆ ಸೇರಿ ಏರಿಯಾದಲ್ಲಿ ಭಯ ಸೃಷ್ಟಿಸುವ ಉದ್ದೇಶದಿಂದ ಕೃತ್ಯ ಎಸಗಿರುವುದಾಗಿ ಪ್ರಾಥಮಿಕ ವಿಚಾರದಲ್ಲಿ ತಿಳಿದು ಬಂದಿದೆ. ಹೀಗಾಗಿ ನಂದಿನಿ ಲೇಔಟ್ ಕಾನೂನು ಸುವ್ಯವಸ್ಥೆ ಠಾಣೆಯಲ್ಲಿ ಭಾರತೀಯ ನ್ಯಾಯ ಸಂಹಿತೆ ಹಾಗೂ ಸಶಸ್ತ್ರ ಕಾಯ್ದೆಗಳಡಿ ಪ್ರತ್ಯೇಕ ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಲಾಗುತ್ತಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ವಿಧಾನಸಭೆಯಲ್ಲಿ ಸಚಿವರು ಗೈರು ಹಾಜರಾಗಿರುವುದಕ್ಕೆ ಸ್ಪೀಕರ್ ಯುಟಿ ಖಾದರ್ ಗರಂ ಆಗಿದ್ದಾರೆ. ಸಚಿವರೇ ರಾಜ್ಯ ಸರ್ಕಾರದ ಗೌರವವನ್ನ ಹಾಳು ಮಾಡುತ್ತಿದ್ದಾರೆ ಎಂದು ತೀವ್ರ ಬೇಸರ ವ್ಯಕ್ತಪಡಿಸಿದ್ದಾರೆ. ಸದನದಲ್ಲಿ ಸಚಿವರೇ ಇಲ್ಲ ಎಂದು ಆರ್ ಅಶೋಕ್ ಹೇಳಿದ್ದಕ್ಕೆ ಅವರು ಈ ರೀತಿ ಪ್ರತಿಕ್ರಿಯಿಸಿದ್ದಾರೆ. ಸಮಯಕ್ಕೆ ಸರಿಯಾಗಿ ಅಧಿವೇಶನಕ್ಕೆ ಹಾಜರಾಗಲು ಸಾಧ್ಯವಾಗದಿದ್ದರೆ ಏಕೆ ಸಚಿವರಾಗಬೇಕು? ಶಾಸಕರ ಪ್ರಶ್ನೆಗಳಿಗೆ ಉತ್ತರ ನೀಡಲಾಗದಿದ್ದರೆ ಮಂತ್ರಿ ಯಾಕಾಗಬೇಕು ಎಂದು ಖಾರವಾಗಿ ಪ್ರಶ್ನಿಸಿದ್ದಾರೆ. ನಿನ್ನೆ ಸದನದಲ್ಲಿ ವಿಪಕ್ಷದ ಕಣ್ಣು ತಪ್ಪಿಸಿ ಮುಸ್ಲಿಮರ ಮೀಸಲಾತಿ ಬಿಲ್ ಮಂಡನೆ ಮಾಡಿದ್ದಾರೆ ಎಂದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಕಿಡಿಕಾರಿದ್ದಾರೆ. ಈ ಕುರಿತು ಇಂದು ಮಾತನಾಡಿದ ಅವರು, ಸಿದ್ದರಾಮಯ್ಯ ಸರ್ಕಾರ ನಿನ್ನೆ ಕದ್ದು ಮುಚ್ಚಿ ಮೀಸಲಾತಿ ಬಿಲ್ ಮಂಡಿಸಿದೆ. ವಿರೋಧ ಪಕ್ಷದ ಕಣ್ತಪ್ಪಿಸಿ ಬಿಲ್ ತಂದಿದ್ದಾರೆ. ಬಿಜೆಪಿ ನಿಲುವು ಸ್ಪಷ್ಟ, ತುಘಲಕ್ ದರ್ಬಾರ್ ವಿರೋಧಿಸುತ್ತೇವೆ, ಸದನದ ಒಳಗೂ ಹೊರಗೂ ಪ್ರತಿಭಟನೆ ಮಾಡುತ್ತೇವೆ ಎಂದಿದ್ದಾರೆ.
Janata Party, we strongly oppose the implementation of 4% reservation in government contracts by the Siddaramaiah government. We strongly oppose this. Bharatiya Janata Party, we strongly condemn the Tughlaq Darbar attitude of the Congress government. Bharatiya Janata Party is never against Muslims, but Bharatiya Janata Party, we are against the minority or Muslim appeasement politics by the ruling Congress party.
We are not against Muslims. Let me remind Chief Minister Siddaramaiah, Congress has ruled for more than 50, 55 years in this country. But it was Narendra Modi ji, the Prime Minister of this country, who abolished triple talaq. Congress never did this. It was BJP government, it was Narendra Modi ji who abolished triple talaq to give justice to the Muslim women. If Narendra Modi ji has given Mudra Yojana, if our Prime Minister Narendra Modi ji has given Ujjwala Yojana, all the programs of the central government, it is not limited to only Hindus. All the programs given by our Narendra Modi ji, our Prime Minister, has covered every religion, every person, every poor of this country. When Yediyurappa ji gave Bhagyalakshmi Yojana, even Muslim community, they got benefited. So the appeasement politics of the Congress party, the divide and rule of the Congress party, BJP is completely opposed to this. So we are going to fight out against this divide and rule policy of the Congress government. Where Bharatiya Janata Party is going to oppose my Muslim appeasement politics of the Siddaramaiah government. We are going to fight it out on the floor of the house and also outside the house if situation demands. We'll challenge this in the High Court as well.
ರಾಜ್ಯ ಸಾರಿಗೆ ಸಂಸ್ಥೆ ಬಸ್ ದಗದಗನೆ ಹೊತ್ತಿ ಹುರಿದಿರುವ ಘಟನೆ ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನ ಕಪೆಕೇರಿ ಬಳಿ ನಡೆದಿದೆ. ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನ ಕಪ್ಪೆಕೇರಿ ಬಳಿ ರಾಜ್ಯ ರಸ್ತೆ ಸಾರಿಗೆ ಬಸ್ ದಗದಗನೆ ಹೊತ್ತಿ ಹುರಿದಿದೆ. ಬೀದರ್ನಿಂದ ಹೊರಟಿದ್ದ ಕೆಕೆಆರ್ಟಿಸಿ ಬಸ್ ಕಪ್ಪೆಕೇರಿ ಬಳಿ ಬರುತ್ತಿದ್ದಂತೆ ಎಂಜಿನ್ನಲ್ಲಿ ಹೊಗೆ ಕಾಣಿಸಿಕೊಂಡಿದೆ. ಭಯಭೀತರಾದ ಪ್ರಯಾಣಿಕರು ತಕ್ಷಣ ಬಸ್ನಿಂದ ಕೆಳಗಿಳಿದಿದ್ದಾರೆ. ಕ್ಷಣಾರ್ಧದಲ್ಲೇ ಬಸ್ ಸುಟ್ಟು ಭಸ್ಮವಾಗಿದೆ. ತಕ್ಷಣ ಸ್ಥಳಕ್ಕೆ ತೆರಳಿದ ಅಗ್ನಿಶಾಮಕ ದಳ ಬೆಂಕಿ ನಂದಿಸಿದೆ. ಅದೃಷ್ಟವಶಾತ್ ಪ್ರಯಾಣಿಕರು ಅಪಾಯವಿಲ್ಲದೆ ಪಾರಾಗಿದ್ದಾರೆ. ಮಣಿಪುರದ ಚುರಾಚಂದ್ ಜಿಲ್ಲೆಯಲ್ಲಿ ಜೋಮಿ ಮತ್ತು ಹಮ್ಮರ್ ಬುಡಕಟ್ಟು ಸಮುದಾಯದ ನಡುವೆ ಮಂಗಳವಾರ ಸಂಜೆ ಮತ್ತೆ ಸಂಘರ್ಷ ಶುರುವಾಗಿದ್ದು, ಕಲ್ಲು ತೂರಾಟದಲ್ಲಿ ಅನೇಕರು ಗಾಯಗೊಂಡಿದ್ದಾರೆ. ಚುರಾಚಂದ್ಪುರ ನಗರದಲ್ಲಿ ಎರಡು ಸಮುದಾಯಗಳ ನಡುವೆ ಒಪ್ಪಂದಕ್ಕೆ ಬಂದ ಕೆಲವೇ ಗಂಟೆಗಳ ನಂತರ ಈ ಘರ್ಷಣೆ ನಡೆದಿದೆ. ಜೋಮಿ ತೀವ್ರಗಾಮಿ ಸಂಘಟನೆಯ ಧ್ವಜ ಕೆಡವಲು ಕೆಲವರು ಪ್ರಯತ್ನಿಸಿದ್ದಾಗ ಗಲಾಟೆ ಏರ್ಪಟ್ಟಿದೆ. ಶಸ್ತ್ರಸಜ್ಜಿತ ಗುಂಪು ಕಲ್ಲು ತೂರಾಟ ನಡೆಸಿದೆ. ಈ ಸಂಘರ್ಷ ತಡೆಯಲು ಮುಂದಾದ ಪೊಲೀಸರು ಉದ್ರಿಕ್ತ ಗುಂಪುಗಳನ್ನು ಚದುರಿಸಲು ಹಲವು ಸುತ್ತು ಅಶ್ರುವಾಯು ಪ್ರಯೋಗಿಸಿದ್ದಾರೆ.
ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.